Hi, hello, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೇಲಿ ಯಾವ ಥರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ, ಹಾಗೆ ದೇವ್ರಿಗೆ ಗುಡ್ಸೋಕ್ಕೆ ಯಾವ ಥರ ಸ್ಯಾರಿ ತೊಗೊಂಡು ಬಂದಿದ್ದೀನಿ, ಹಾಗೆ ಭೀಮನಮಾಸೆನ ನಮ್ಮ ಮನೇಲಿ ಯಾವ ಥರ ಮಾಡ್ದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವ್ಲಾಗ್ ಇದು. ಇದು ಬಂದು ಭೀಮನಮಾಸೆ ಹಿಂದಿನ ದಿವಸದ್ದು. ನಾನು ಟಿಫನಿಗೆ ಸ್ವಲ್ಪ ಆಂಧ್ರ ಸ್ಟೈಲ್ ಫುಡ್ಡು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಒಂದು 2 ಕಪ್ ಆಗೋಷ್ಟು ನೀರು ಹಾಕೊಂಡು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ, ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಖಾರಕ್ಕೋಸ್ಕರ ನಾನು ಆ್ಯಡ್ ಮಾಡ್ಕೊಂಡಿರೋದಷ್ಟೇ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಯೋಕೆ ಇಟ್ಕೋಬೇಕು. ಕುದಿ ಬಂದಾದಮೇಲೆ ಒಂದೆರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವೆಷ್ಟು ನೀರು ಹಾಕ್ಕೊಂಡಿರ್ತೀವಿ ಅಷ್ಟೇ ಅಕ್ಕಿ ಹಸಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ತಿರುಗ್ಕೋಬೇಕು. ಇದೊಂದು ಸ್ವಲ್ಪನೂ ಕೂಡ ಗಂಟಾಗಬಾರ್ದು, ಆ ಥರ ನೀಟಾಗಿ ತಿರುಗಿಸ್ಕೋಬೇಕಾಗತ್ತೆ. ಲೋ ಫ್ಲೇಮ್ ಕೊಟ್ಕೊಂಡು ಒಂದು 5 ನಿಮಿಷ ಅದರಲ್ಲೇ ಬೇಯಿಸ್ಕೋಬೇಕು. ಒಂದು 5 ನಿಮಿಷ ಅದು ಚೆನ್ನಾಗಿ ಬೆಂದಾದಮೇಲೆ ಫುಲ್ ಸಾಫ್ಟಾಗಿರುತ್ತೆ. ಅದು ಫೀಲ್ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. ಅದು ಚೆನ್ನಾಗೆ ಬೆಂದಿದೆ ಅಂತ ಆದಮೇಲೆ ಅದನ್ನು ನೀಟಾಗಿ ಈ ಥರ ಒಂದು ಕಡೆಯಿಂದ ತಗೊಂಡು ಎಲ್ಲನೂ ಉಂಡೆ ಕಟ್ಟಿ ಇಟ್ಕೊತಾ ಇದ್ದೀನಿ, ಈ ಥರ ಬಾಲ್ಸ್ಗಳ ಥರ. ಇದನ್ನು ಸ್ವಲ್ಪ ಗುಲಾಬ್ ಜಾಮೂನ್ ರೀತಿಯಲ್ಲಿ ಕಟ್ಕೊಂಡ್ರೆ ಆಯಿತು ಉಂಡೆಗಳನ್ನ. ಒಂದೊಂದು ಕಡೆ ಒಂದೊಂದು ಥರ ಹೆಸ್ರಿರುತ್ತೆ ಅಷ್ಟೇ ಇದಕ್ಕೆ, ಬಟ್ ಅದೇ ಮಾಡೋ ರೀತಿ ಇದೆಯಲ್ಲ ಎಲ್ಲ ಒಂದೇ ಥರನೇ ಇರುತ್ತೆ. ಕೆಲವೊಂದು ಕಡೆ ಇದನ್ನೇ ಮಾಡ್ತಾರೆ, ಬಟ್ ಆದರೆ ಇದನ್ನು ಕಡುಬು ಅಂತ ಕರೀತಾರೆ. ಇದನ್ನೇ ಕೆಲವೊಂದು ಕಡೆ ಅಕ್ಕಿ ತರೀಲಿ ಮಾಡ್ತಾರೆ. ಅಕ್ಕಿ ತರಿ ಅಂದರೆ ರವೆ ಥರ ಅಕ್ಕಿನ ಒಡ್ಕೊಂಡ್ರೆ ಆಯಿತು, ಅದನ್ನೇ ಅಕ್ಕಿ ತರಿ ಅಂತಾರೆ. ಅದರಲ್ಲಿ ಕೆಲವೊಂದು ಕಡೆ ಮಾಡ್ತಾರೆ, ಕೆಲವೊಬ್ಬರು ಹಸಿಟ್ಟಲ್ಲಿ ಮಾಡ್ತಾರೆ ಅಷ್ಟೇನೆ. ಮಾಡೋ ರೀತಿ ಎಲ್ಲ ಒಂದೇ ಥರನೇ ಇರುತ್ತೆ, ಬಟ್ ಆದರೆ ಹೆಸರುಗಳು ಮಾತ್ರ ಹಲ್ವಾರು ಥರ ಇರುತ್ತೆ. ಇದನ್ನೀಗ ಉಂಡೆ ಕಟ್ಟಾದಮೇಲೆ ಈ ಥರ ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಒಂದು 10 ನಿಮಿಷ ನಾರ್ಮಲ್ ಇಡ್ಲಿನೆಲ್ಲ ಯಾವ ಥರ ಮಾಡ್ಕೊತೀವಿ ಆ ಥರ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ಹಾಗೆ ಇನ್ನೊಂದು ಕಡೆ ಒಂದು ಸ್ವಲ್ಪ ಒಗ್ಗರಣೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಕರಿಬೇವು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಸ್ವಲ್ಪ ಕಾಳೆಲ್ಲ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟು ಫ್ರೈ ಆದಮೇಲೆ ಆವಾಗಲೇ ಏನು ನಾವು ಬೇಯಿಸ್ಕೊಂಡಿದ್ದು ಗುಲಾಬ್ ಜಾಮೂನ್ ಥರ ಇರೋ ಉಂಡೆಗಳನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು, ರೆಡಿ ಆಗುತ್ತೆ. ಆಂಧ್ರದವ್ರದ್ದು ಪರ್ಫೆಕ್ಟ್ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಅದೇ ನಾವು ಕನ್ನಡದಲ್ಲಿ ಏನಂತ ಕರಿಬೋದು ಇದಕ್ಕೆ? ಬೇಬಿ ಕಡುಬು ಅಂತ ಕರೆಯೋಣ ಅಲ್ವಾ?
ಮಕ್ಳಿಗೆಲ್ಲ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆದರೆ ಏನಂದರೆ ಇದನ್ನು ನೀಟಾಗಿ ಫಸ್ಟು ಬೇಯಿಸ್ಕೋಬೇಕು. ಬೆಂದಾಗ ಮಾತ್ರನೇ ಇದು ತುಂಬ ಚೆನ್ನಾಗಿ ರುಚಿಯಾಗೋದು. ನಾವೆಷ್ಟು ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊತೀವಿ ಅಷ್ಟೇ ಚೆನ್ನಾಗಿ ಆಗುತ್ತೆ ಇದು. ಏನಾದರೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿಲ್ಲ ಅಂದರೆ ತಿನ್ನಬೇಕಾದ್ರೆ ಸ್ವಲ್ಪ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಅದರಿಂದ ಫಸ್ಟು ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ಕಡಲೆಕಾಯಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ನೋಡೋಕ್ಕೂ ಕೂಡ ಸ್ವಲ್ಪ ಡಿಫ್ರೆಂಟಾಗಿದೆ ಅಲ್ವಾ? ಮಕ್ಕಳುಗಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಟ್ರೈ ಮಾಡಿ ನೀವು ಕೂಡ. ಹಾಗೆ ನಮ್ಮದು ಕೂಡ ಎಲ್ಲರದು ಟಿಫನ್ ಎಲ್ಲ ಮುಗೀತು. ಹಾಗೆ ಸ್ವಲ್ಪ ಈಗ ಹಬ್ಬ ಎಲ್ಲ ಬರ್ತಿರೋದ್ರಿಂದ ಸ್ವಲ್ಪ ಕ್ಲೀನಿಂಗು ಶುರು ಮಾಡ್ಕೊಳ್ಳೋಣ ಅಂತ ಶುರು ಮಾಡ್ಕೊಂಡಿದ್ದೀನಿ. ಫಸ್ಟು ಕಿಚನಿಂದನೇ ಶುರು ಮಾಡ್ಕೊತೀನಿ ನಾನು, ಯಾಕಂದರೆ ಫಸ್ಟು ಕಿಚನ್ ನೀಟಾಗಿ ಕಾಣ್ಬಿಟ್ರೆ ಸಾಕು ನನಗೆ. ಅದು ಅಲ್ಲದೆ ಅಡುಗೆ ಮನೆಯಲ್ಲೆಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ ನಾನಂತೂ. ಅದರಿಂದ ಅಷ್ಟು ಗಲೀಜು ಕೂಡ ಆಗಿರೋದಿಲ್ಲ, ಬೇಗ ಕ್ಲೀನ್ ಮಾಡ್ಕೊಂಬಿಡ್ಬೋದು ಅಂತ ಅಡುಗೆ ಮನೆಯಿಂದನೇ ಶುರು ಮಾಡಿದ್ದೀನಿ. ನಾವು ಸ್ವಲ್ಪ ಈಗ ಇಂಟೀರಿಯರ್ ವರ್ಕೆಲ್ಲ ಮಾಡಿಸಿರೋದ್ರಿಂದ ಆಲ್ರೆಡಿ ಎಲ್ಲ ಕ್ಲೀನ್ ಆಗಿದೆ ಮನೆಯೆಲ್ಲನೂ, ಅಷ್ಟೇನು ಮಾಡೋ ಅಂಥದ್ದು ಏನಿಲ್ಲ. ಮೇಲ್ಮೇಲೆ ಸ್ವಲ್ಪ ಧೂಳಿರೋದನ್ನು ಮಾತ್ರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟೇ ಕ್ಲೀನಾಗಿದ್ದರೂ ಕೂಡ ಹಬ್ಬ ಎಲ್ಲ ಬಂದಾಗ ಕ್ಲೀನಿಂಗನ್ನು ಒಂದು ಟಚಪ್ ಕೊಟ್ಟಿಲ್ಲ ಅಂದರೆ ಸಮಾಧಾನನೇ ಆಗೋದಿಲ್ಲ. ಅದಕ್ಕೆ ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ವಾಸ್ಗಳೆಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೆ. ಇದನ್ನೆಲ್ಲ ವಾರಕ್ಕೊಂದ್ಸರಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ವಾಸ್ಗಳ ನೀರೆಲ್ಲ ಚೇಂಜ್ ಮಾಡಿ. ಈಗ ಸ್ವಲ್ಪ ಮಲೇರಿಯಾ ಆ ಥರ ಎಲ್ಲ ಬರ್ತಿರೋದ್ರಿಂದ ವಾಸ್ಗಳಲ್ಲೂ ಕೂಡ ಜಾಸ್ತಿ ದಿವಸ ನೀರು ಬಿಡಬಾರ್ದು. ವಾರಕ್ಕೊಂದ್ಸರಿ ಯಾವಾಗ ಫ್ರೀ ಇರ್ತೀನಿ ಆವಾಗ ನೀರು ಚೇಂಜ್ ಮಾಡ್ಕೊತಾ ಇರ್ತೀನಿ. ನೀವು ಅಷ್ಟೇ ಮನೇಲಿ ಏನಾರು ಈ ಥರ ನೀರು ಹಾಕಿ ಪ್ಲ್ಯಾಂಟ್ಗಳನ್ನ ಬೆಳೆಸ್ತಿದ್ರೆ ಅದನ್ನು ವಾರಕ್ಕೊಂದ್ಸರಿ ಚೇಂಜ್ ಮಾಡ್ತಾಯಿರಿ. ನಾವು ಎಷ್ಟೇ ಕ್ಲೀನಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೂ ಕೂಡ ಅಡುಗೆ ಮಾಡಬೇಕಾದ್ರೆ ಹೆಗ್ರದೆಲ್ಲ ಹಾಗೆ ಆಗುತ್ತೆ. ಈ ಥರ ಗ್ಲಾಸ್ ಬಾಟಲ್ಸ್ನೆಲ್ಲ ಬಟ್ಟೆಲಿ ಒರೆಸೋದಕ್ಕಿಂತ ಈ ಥರ ಟಿಶ್ಯೂ ಅಥವಾ ಕಾಟನ್ ಕ್ಲಾತಲ್ಲಿ ಒರೆಸೋದು ನೀಟಾಗಿ ಕ್ಲೀನ್ ಆಗುತ್ತೆ. ನಮ್ಮನೆ ಸುತ್ತಮುತ್ತ ಎಲ್ಲ ಕನ್ಸ್ಟ್ರಕ್ಷನ್ ಜಾಸ್ತಿ ನಡೀತಿರೋದ್ರಿಂದ ಅವಾಗವಾಗ ಧೂಳು ಆಗ್ತಾನೆ ಇರುತ್ತೆ. ಹಾಗೆ ಈ ಕೆಲಸ ಎಲ್ಲ ಮುಗ್ದಾದ್ಮೇಲೆ ನನ್ನ ಮಗಳದ್ದು ಸ್ವಲ್ಪ ಸಿಲ್ವರ್ ಐಟಮ್ಸ್ಗಳಿತ್ತು ವಾಶ್ ಮಾಡೋ ಅಂಥದ್ದು, ಅದನ್ನೆಲ್ಲ ಸ್ವಲ್ಪ ಸೋಪ್ ಆಯಿಲ್ ಹಾಕಿ ನೆನೆಸಿಟ್ಟಿದ್ದೆ ನೆನ್ನೆನೇ ಆಗಲೇ. ಈ ಸಿಲ್ವರ್ ಚೈನೆಲ್ಲ ಏನಿದೆ ಒಬ್ರೊಬ್ರು ಬಾಡಿ ಟೆಂಪ್ರೇಚರ್ ಮೇಲೆ ಕಪ್ಪಗಾಗೋದಾಗಲಿ ಆ ಥರ ಆಗುತ್ತೆ. ಸ್ಕೂಲಲ್ಲಿ ಇದೆಲ್ಲ ಅಲೋ ಇಲ್ಲದೆ ಇರೋದ್ರಿಂದ ಇದೆಲ್ಲ ಏನು ಹಾಕ್ಕೊಂಡು ಹೋಗೋದಿಲ್ಲ ಅವಳು. ಆದರೆ ಫಂಕ್ಷನ್ಸಿಗೆ ಅಷ್ಟೇ ಯೂಸ್ ಮಾಡೋದು. ಅದರಿಂದ ಅವಾಗವಾಗ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಗಲೀಜೆಲ್ಲ ಆಗಿತ್ತು. ಅದರಿಂದ ವಾಶ್ ಮಾಡಿ ಇಟ್ಕೊಂಬಿಡೋಣ, ಹಬ್ಬಕ್ಕಾಗತ್ತೆ ಅಂದ್ಬಿಟ್ಟು ವಾಶ್ ಮಾಡಿ ಇಡ್ತಾಯಿದ್ದೀನಿ. ಒಂದು ದಿವಸ ಸೋಪ್ ನೀರಲ್ಲಿ ನೆನೆಸಿಟ್ಬಿಟ್ಟು ನೆಕ್ಸ್ಟ್ ಡೇ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ಬ್ರಷಲ್ಲಿ ಈ ಥರ ವಾಶ್ ಮಾಡ್ಕೊಂಡ್ರೆ ಆಯಿತು, ನೀಟಾಗಿ ಕ್ಲೀನ್ ಆಗುತ್ತೆ. ಅದರಲ್ಲಿ ಗಲೀಜು ಆ ಥರ ಎಲ್ಲ ಏನಿದೆ ಅದೆಲ್ಲ ನೆನೆಸಿಟ್ಟಾಗಲೇ ಬಿಟ್ಕೊಂಡಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಏನು ಕಲರೆಲ್ಲ ಡಲ್ಲಾಗಿರುತ್ತೆ, ಅದನ್ನು ಈ ಥರ ವಾಶ್ ಮಾಡಿಕೊಂಡಾಗ ಬ್ರೈಟ್ ಆಗುತ್ತೆ ಕಲರೆಲ್ಲನೂ.
ಕೆಲವ್ರ ಬಾಡಿ ಟೆಂಪ್ರೇಚರಿಗೆ ತುಂಬಾ ಕಪ್ಪಗಾಗುತ್ತೆ. ಇದೇ ಥರ ಒಂದೆರಡು ಸಾರಿ ಉಜ್ಜಿ ಕ್ಲೀನ್ ಮಾಡಾದಮೇಲೆ ಇನ್ನೊಂದು ಸಾರಿ ನೀರು ತಗೊಂಡು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಾನು ಬೆಳ್ಳಿದು ಯಾವುದೇ ಐಟಮ್ ಆಗಿರ್ಬೋದು ಇದೇ ಥರನೇ ವಾಶ್ ಮಾಡೋದು. ಅದೇನು ಕಲೆಗಳಿರುತ್ತೆ ಅದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಅರ್ಶಿನ ಕುಂಕುಮದ್ದು ಭರಣಿ ಆಗಿರ್ಬೋದು, ಮತ್ತು ದೀಪಾಲೆ ಕಂಬಗಳಾಗಿರ್ಬೋದು, ಆಯಿಲ್ ಜಿಡ್ಡು ಅದೆಲ್ಲ ಏನೇ ಇದ್ರೂ ಈ ಥರ ವಾಶ್ ಮಾಡಿದರೆ ಸಾಕು, ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಹಾಗೆ ಭೀಮನ ಅಮಾವಾಸ್ಯೆ ದಿವಸ ಏನು ಸ್ಪೆಷಲಾಗಿ ಏನು ಅಡುಗೆ ಏನು ಮಾಡೋಕ್ಕೆ ಹೋಗಿರಲಿಲ್ಲ, ನಾರ್ಮಲಾಗಿ ಪಲಾವ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಶಾಪಲ್ಲೆಲ್ಲ ಕೆಲಸ ಇದ್ದಿದ್ದರಿಂದ ಬೇರೆ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಬೇಗ ಆಗೋ ಥರ ವೆಜ್ ಪಲಾವ್ ಏನೋ ಮಾಡ್ಕೊಳ್ಳೋಣ ಅಂತ ಮಾಡಿ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಟಿಫನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಕೂಡ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸ್ದೆ. ಈ ಭೀಮನ ಅಮಾವಾಸ್ಯೆ ಯಾಕೆ ಮಾಡ್ತಾರೆ ಅಂದರೆ ಒಂದಷ್ಟು ಇತಿಹಾಸಗಳೇ ಇದೆ. ಆದರೆ ನನ್ನ ಪ್ರಕಾರ ಈ ಸಂಸಾರದ ಪ್ರತಿಯೊಂದು ಸಂದರ್ಭದಲ್ಲೂ ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಎಲ್ಲವನ್ನೂ ಒಂದೇ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋವಂಥ ಶಕ್ತಿ ಕೊಡಲಿ ಅಂತ ಬೇಡಿಕೊಂಡು ಮಾಡುವಂಥ ಪೂಜೆ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಾಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋ ಅಂಥ ಪೂಜೆನೇ ಈ ಭೀಮನ ಅಮಾವಾಸ್ಯೆ. ನಮ್ಮದು ಸ್ವಲ್ಪ ರಿಟೇಲ್ ಫೀಲ್ಡ್ ಆಗಿದ್ದರಿಂದ ಶಾಪ್ನೂ ನೋಡಬೇಕಾಗತ್ತೆ. ಹಾಗೆ ನಮ್ಮದು ಪರ್ಚೇಸಿಂಗ್ ಏನಿದೆ ಅದನ್ನೆಲ್ಲ ಸ್ವಲ್ಪ ಮಧ್ಯಾಹ್ನದೊತ್ತು ಕಸ್ಟಮರ್ ಇಲ್ಲದೆ ಇರುವಾಗ ಮಾಡ್ಕೊತೀವಿ. ಅದರಿಂದಾಗಿ ಬೆಳಗ್ಗೆನೇ ಶಾಪಿಗೆ ಬಂದಿದ್ದು. ಮಧ್ಯಾಹ್ನ ಸ್ವಲ್ಪ ಕಸ್ಟಮರ್ ಇರಲಿಲ್ಲ, ಅದರಿಂದ ನಮ್ಮದು ಸ್ವಲ್ಪ ಪರ್ಚೇಸಿಂಗ್ ಸ್ಯಾರಿದೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಮಧ್ಯಾಹ್ನ ಸ್ಯಾರಿ ತೊಗೊಳೋದಕ್ಕಂತ ಬಂದು. ಲಾಸ್ಟ್ ಟೈಮ್ ನಮ್ಮ ಅತ್ತೆಯವ್ರದ್ದು ವೆಡ್ಡಿಂಗ್ ಡೇಗೆ ಇಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಅದಕ್ಕೆ ಇಲ್ಲೇ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಬಂದಿದ್ದೀವಿ. ಬೇರೆ ಯಾವುದೇ ಶಾಪಿಗೆ ಹೋದ್ರೂ ಬೇಗ ಪರ್ಚೇಸ್ ಮುಗ್ದೋಗುತ್ತೆ. ಬಟ್ ಅದೇ ಗೋಲ್ಡ್ ಶಾಪು ಈ ಸ್ಯಾರಿ ಶಾಪಿಗೆ ಬಂದ್ರಂತೂ ಅದೆಷ್ಟು ಬೇಗ ಟೈಮ್ ಹೋಗುತ್ತಂತಲೇ ಗೊತ್ತಾಗೋದಿಲ್ಲ.
ಎಲ್ಲ ನೋಡಿ ಫೈನಲಾಗಿ ಇವೆರಡನ್ನ ಸೆಲೆಕ್ಟ್ ಮಾಡಿದ್ದೀನಿ. ಇವೆರಡರಲ್ಲಿ ಯಾವುದು ಉಡ್ಸಿದ್ರೆ ಲಕ್ಷ್ಮಿಗೆ ಚೆನ್ನಾಗಿ ಕಾಣುತ್ತೆ ಅಂತ ನೀವು ಕಮೆಂಟ್ ಮಾಡಿ, ಅದನ್ನೇ ಉಡಿಸ್ತೀನಿ. ನೋಡೋಣ ಯಾರಿಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅಂತ. ಯಾವುದೇ ಹೆಣ್ಣು ಕೂಡ ರೆಡ್ಡು ಗ್ರೀನು ಎರಡು ತುಂಬಾ ಇಷ್ಟ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇದೊಂದು ಸ್ಯಾರಿ ಎತ್ತಿಟ್ಟಿದ್ದೀನಿ. ಇದರಲ್ಲಿ ರೆಡ್ ಬಾರ್ಡ್ರ್ ಬಂದಿದೆ, ತುಂಬಾ ಚೆನ್ನಾಗಿದೆ ಇದು ವರ್ಕ್ ಎಲ್ಲ ಸ್ಯಾರಿದು. ಆದ್ದರಿಂದ ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. See you the next vlog. Bye.